Sanjevani.
ಮೂಲಸೌಲಭ್ಯ ಕಲ್ಪಿಸಲು ಅಗ್ರಹಿಸಿ ಹೋರಾಟ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಕೊಳಚೆ ಪ್ರದೇಶದ ಜನರಿಗೆ ಮೂಲ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಬೃಹತ್ ಹೋರಾಟ ನಡೆಸಲಾಯಿತು.
ಭಯದ ನೆರಳಲ್ಲಿ ಬದುಕ್ತಾ ಇದ್ದಾರೆ. ಒಂದು ಕಡೆ ರೌಡಿಗಳ ಕಾಟ, ಮತ್ತೊಂದು ಕಡೆ ಅಧಿಕಾರಿಗಳ ಸುಲಿಗೆ. ಒಂದು ಹಕ್ಕುಪತ್ರ ಕೊಡ್ತೀನಿ, 2 ಲಕ್ಷ ಕೊಡಿ, ಅಥವಾ ಯಾವನೋ ಒಬ್ಬ ಬರ್ತಾನೆ ನಕಲಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ 2 ಲಕ್ಷ ವಸೂಲು ಮಾಡ್ತಾ ಇದ್ದಾನೆ. ಇವತ್ತು ನಾವೆಲ್ಲ ಕೂಡ ಸ್ಲಂ ನಿವಾಸಿಗಳು ಶತಾಯ ಗತಾಯ ಸರ್ಕಾರ ನಮ್ಗೆ ಹಕ್ಕುಪತ್ರ ಕೊಡ್ತೀನಿ ಅಂತ ಲಿಖಿತವಾಗಿ ಬರೆದು ಕೊಡೋ ತನಕ ಈ ಜಾಗ ಬಿಟ್ಟು ಕದಲಲ್ಲ. ನೀವು ಬೇಕಾದ್ರೆ ನಮ್ಮನ್ನ ಜೈಲಿಗೆ ಕಳಿಸಿ, ನಾವು ಜೈಲಲ್ಲಿ ಇರ್ತೇವೆ, ನಮಗೆ ಶತಾಯ ಗತಾಯ ಹಕ್ಕುಪತ್ರ ಕೊಡಬೇಕು ಅಂತ ಒಂದೇ ಒಂದು ಸಿದ್ಧಾಂತ, ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ ಬಂದಿರುವಂಥದ್ದು. ನಮ್ಮಲ್ಲಿ ಎಲ್ಲರೂ ಕೂಡ ಇವತ್ತು ಹಕ್ಕುಪತ್ರ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲ ಜೈಲಿಗೆ ಹೋಗ್ತೇವೆ. ಸರ್ಕಾರ ನಮ್ಮನ್ನ ಯಾಕೆ ಅಂದ್ರೆ ಮೋಸ ಮಾಡ್ತಾ ಇದೆ. ನಾವು ಬಿಜೆಪಿ ಸರ್ಕಾರ ಲೂಟಿಕೋರ ಸರ್ಕಾರ, ದರೋಡೆ ಮಾಡಕ್ ಬಂದಿದೆ ಅಂತ ಇಡೀ ಕರ್ನಾಟಕದಲ್ಲಿರುವಂತ ಎಲ್ಲ ದಲಿತ ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತಂದಿತ್ತು. ನಾವೆಲ್ಲ ಕೂಡ ಯಾವುದೇ ಒಂದು ಆಮಿಷ ಇಲ್ಲದೆ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ಮತ ಹಾಕಿಸೋದ್ರ ಮುಖಾಂತರ ಸ್ಲಂ ಜನರಿಗೆ ಅನುಕೂಲ ಆಗುತ್ತೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಂತ ನಿಯತ್ತಾಗಿ ದುಡಿಸಿ ಸರ್ಕಾರ ಗೆಲ್ಲಿಸಿ ಅಧಿಕಾರಕ್ಕೆ ತಂದ್ರೆ ಇವತ್ತು ದುಡ್ಡಿರೋರ್ಗೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಒಂದು ಏನು ಕೆಂಪು ಹಾಸಿಗೆ ಹಾಸ್ತಾ ಇದೆ. ಬಡವರು ಕನಿಷ್ಠ ಕಂದಾಯ ಕಚೇರಿಗಳಿಗೆ ಯಾವುದೇ ತಹಸೀಲ್ದಾರ್, ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ಗೆ ದಲಿತರ ಪ್ರವೇಶ ನಿಷೇಧ. ದುಡ್ಡಿದ್ರೆ ಮಾತ್ರ ಒಳಗಡೆ ಬನ್ನಿ, ಇಲ್ಲ ಅಂದ್ರೆ ನಿಮಗೆ ಪ್ರವೇಶ ಇಲ್ಲ ಅನ್ನೋ ಒಂದು ನಾಮಫಲಕಗಳು ಯಾರಿಗೂ ಕಾಣಿಸ್ತಾ ಇಲ್ಲ. ಇದನ್ನು ಅಳವಡಿಸ್ತಾ ಇದ್ದಾರೆ. ಈ ನೋವನ್ನ ನಮ್ಮ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆದ್ದರಿಂದ ಮಾಡು ಅಥವಾ ಮಡಿ ಅನ್ನೋ ತೀರ್ಮಾನದೊಂದಿಗೆ ಇವತ್ತು ಮಾನ್ಯ ಸ್ಲಂ ಬೋರ್ಡ್ನ ಆಯುಕ್ತರು ಇಲ್ಲಿ ಬಂದಿದ್ದಾರೆ. ದಯಮಾಡಿ ನಮ್ಮೆಲ್ಲರ ಕೂಗನ್ನ ಕೇಳಿಸಿ. ನಮಗೆ ಏನಾದರೂ ಹಕ್ಕುಪತ್ರ ಲಿಖಿತವಾಗಿ ಇಲ್ಲ, ಪ್ರತಿನಿತ್ಯ ಸುಲಿಗೆ, ಪ್ರತಿನಿತ್ಯ ದೌರ್ಜನ್ಯ. ನಿನ್ ಮೇಳಗಾದ್ರೆ ಯಾವನೋ ಬರ್ತಾನೆ ಈ ಮನೆ ಖಾಲಿ ಮಾಡಿ, ಇನ್ಯಾವ ಬರ್ತಾರೆ ರೌಡಿಗಳು ಕರ್ಕೊಂಬಂದು ಖಾಲಿ ಮಾಡಿಸ್ತಾವ್ರೆ. ಹ್ಯಾಂಡಿಕ್ಯಾಪ್ಡ್ ಇತ್ತೀಚೆಗೆ 3 ದಿನದಿಂದ ಎಲ್ಲ ಒಂದ್ ಕಡೆ ಮಾರತ್ತಳ್ಳಿಯಲ್ಲಿ ಅಂಗವಿಕಲ, ಕಾಲೇ ಇಲ್ಲ, 2 ಕಾಲಿಲ್ಲದ ಹೆಣ್ಣು ಮಗಳನ್ನ ನಿರ್ದಾಕ್ಷಿಣ್ಯವಾಗಿ ಆಚರಿಸ್ತಿದ್ದಾರೆ. ಕೆಲವರು ಬೋಗಸ್ ಹಕ್ಕುಪತ್ರಗಳನ್ನ ಸೃಷ್ಟಿ ಮಾಡ್ಕೊಂಡು ಮನೆಗಳನ್ನ ಖಾಲಿ ಮಾಡಿಸ್ತಾ ಇದ್ದಾರೆ. ನಾವು ಎಷ್ಟೋ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಮಾನ್ಯ ಆಯುಕ್ತರು ಹೊಸದಾಗಿ ಬಂದಿದ್ದಾರೆ, ಅವರಿಗೆ ದಲಿತರ ಸಮಸ್ಯೆ ಬಗ್ಗೆ ಕಾಳಜಿ ಇದೆ. ನೀವೊಬ್ಬರು ಕನಿಷ್ಠ ಈಗ ಮನಸ್ಸು ಮಾಡಿ ಸರ್ಕಾರದ ಈ ಒಂದು ಕೆಟ್ಟ ನಿರ್ಣಯಗಳನ್ನ ತಿದ್ದಿಲ್ಲ ಅಂದ್ರೆ ನಾವಂತೂ ಈ ಜಾಗ ಬಿಟ್ಟು ಕದಲಲ್ಲ. ಮಾನ್ಯ ಆಯುಕ್ತರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಈ ದಲಿತ ಸಂಘಟನೆಗಳ, ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸ್ವಾಗತ ಕೋರುವುದರ ಮುಖಾಂತರ ದಯಮಾಡಿ.